Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ಬೆಳಗ್ಗೆಯಿಂದನೇ. ಇವತ್ತಿನ ವ್ಲಾಗ್ ಶುರು ಮಾಡೋದಕ್ಕೂ ಮುಂಚಿತವಾಗಿ ನಿಮ್ಮೆಲ್ಲರಿಗೂ ಕೂಡ thank you so much ಹೇಳ್ತೀನಿ. ಇದು ನನ್ನ ಕಡೆಯಿಂದ ಅಲ್ಲ, ಇದು ನಮ್ಮ ಮನೆಯವರು ನೀವೆಲ್ಲರೂ ವಿಶ್ ಮಾಡಿರೋದಕ್ಕೆ ಅವ್ರ ಕಡೆಯಿಂದ ನಿಮಗೆ thank you ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇವತ್ತಿನ ಡೇ ವ್ಲಾಗ್ ಬೆಳಗ್ಗೆಯಿಂದನೇ ಶುರು ಆಗಿರುವಂಥದ್ದು. ಬೆಳಗ್ಗೆ ಎದ್ದ ತಕ್ಷಣ ಮಾವಿನಕಾಯಿಗಳನ್ನೆಲ್ಲನೂ ಕೂಡ ಇಲ್ಲಿ ಅಕ್ಕಿ ಡಬ್ಬಕ್ಕೆ ಹಾಕ್ತಾಯಿದ್ದೀನಿ, ಎಲ್ಲ ಹಣ್ಣಾಗೋದಕ್ಕೆ. ಸುಮಾರು ಮಾವಿನಕಾಯಿಗಳನ್ನ ತೊಗೊಂಬಂದಿದ್ದಾರೆ ನಮ್ಮ ಮನೆಯವರಂತೂ. ಈಗ ರೀಸೆಂಟಾಗಿ ಅವರು ಅವ್ರ ಫ್ರೆಂಡ್ ಊರಿಗೆ ಹೋಗಿದ್ದರು, ಅಲ್ಲಿಂದ ಗಿಡದಿಂದನೇ ಮಾವಿನಕಾಯಿಗಳನ್ನ ಕಿತ್ಕೊಂಬಂದು ಎಲ್ಲನೂ ಕೂಡ ಇಟ್ಟಿರೋವಂಥದ್ದು. ನಮ್ಮ ಮನೆಯವ್ರಿಗೆಲ್ಲ ಸ್ವಲ್ಪ ದುಡ್ಡು ಕೊಟ್ಟು ತೊಗೊಳ್ಳೋದು ಮಾವಿನಕಾಯಿ ಏನಿದೆ ಅದರಲ್ಲೆಲ್ಲ ಔಷಧಿ ಮೆಡಿಸನ್ಸ್ ಎಲ್ಲ ಹಾಕಿಟ್ಟಿರ್ತಾರೆ, ಅದೆಲ್ಲ ಅಷ್ಟು ತಿನ್ನೋದು ಒಳ್ಳೇದಲ್ಲ ಅಂತ ಹೇಳಿ ಪ್ರತಿ ವರ್ಷ ಮಾವಿನಕಾಯಿ, ಹಲಸಿನ ಹಣ್ಣು, ಆಮೇಲೆ ಈ ಸೀಸನ್ ವೈಸ್ ಆಲ್ಮೋಸ್ಟ್ ಆ ಥರ ಫ್ರೂಟ್ಸ್ಗಳು ಸಿಗ್ತವೆ ಅಂಥದ್ದು ಅವರೇ ಹೋಗಿ ನೋಡಿ ತೊಗೊಂಬರೋಂಥವು ಇರಬೇಕು. ಔಷಧಿ ಏನೂ ಹಾಕದೇ ಇರೋಂಥದ್ದನ್ನ ನೋಡಿ ತೊಗೊಂಬರ್ತಾರಲ್ಲ ಅಂಥವು ಮಾತ್ರ ಜಾಸ್ತಿ ಕ್ವಾಂಟಿಟಿಯಲ್ಲಿ ತೊಗೊಂಬಂದು, ಅಂದರೆ ದುಡ್ಡು ಕೊಟ್ಟೇ ತೊಗೊಂಬರ್ತೀವಿ. ಅಲ್ಲೂ ಕೂಡ ನಮಗೆ ಮರದಲ್ಲಿ ಕಿತ್ಕೊಳ್ಳೋದಕ್ಕೆ ಬಿಡ್ತಾರೆ ಅವರು. ನಿಮ್ಗೆ ಒಂದೊಂದು ಮರದ್ದು ಇಷ್ಟು ತೋರಿಸ್ತಾರೆ, ತೋರಿಸ್ಬಿಟ್ಟು ಅದ್ರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದು ತೊಗೊಳ್ಳಿ ಅಂತ ಹೇಳಿ ತೆಗ್ದು ಕಿತ್ತಿದ ಮೇಲೆ ಅವೆಲ್ಲನೂ ಕೂಡ ಇಷ್ಟು ದುಡ್ಡು ಅಂತ ಹೇಳಿ ಹೇಳ್ತಾರೆ. ಆ ಥರ ತೊಗೊಂಬರ್ತಾರೆ ನಮ್ಮ ಮನೆಯವರು. ಆ ಥರ ತೊಗೊಂಬಂದು ಮಕ್ಕಳಿಗೆ ತಿನ್ನಿಸೋ ಅಂಥದ್ದು ಇರುತ್ತೆ. ಈ ಸರಿನೂ ಅಷ್ಟೇ ಸುಮಾರು ಮಾವಿನಕಾಯಿ ತಂದಿದ್ದಾರೆ, ಎಲ್ಲ ಒಂದು ಕಡೆ ಹಣ್ಣಾಗೋದಕ್ಕೆ ಇಟ್ಟಿದ್ದೀವಿ. ಅದರಲ್ಲಿ ಕೆಲವೊಂದು ಇನ್ನೂ ಹಣ್ಣಾಗಿರಲಿಲ್ಲ, ಅಂದರೆ ಒಂದೊಂದೇ ಹಣ್ಣಾಗಿತ್ತು ಅಷ್ಟೇ. ಕೆಲವೊಂದಂತೂ ನೋಡೋಕ್ಕೆ ಹಸಿರು ಕಲರೇ ಇರುತ್ತೆ ಮೇಲೆಲ್ಲ, ಬಟ್ ಒಳಗಡೆ ಹಣ್ಣಾದಂಗಿತ್ತು. ಅದನ್ನೆಲ್ಲ ನೋಡಿ ಸಪ್ರೇಟ್ ಇಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಅದೇ ಕೆಲಸ ಆಗಿತ್ತು. ಹಾಗೆ ನಿನ್ನೆ ಅಂತೂ ಮನೆಯವ್ರ ಬರ್ತಡೇ ಸೆಲೆಬ್ರೇಷನ್ ಏನೂ ಕೂಡ ಮಾಡಿಲ್ಲ ನಾವು. ಲಾಸ್ಟ್ ವ್ಲಾಗಲ್ಲಿ ಹೇಳಿದಾಗೆ ಒಂದು ಹ್ಯಾಪಿ ಫೀಲ್ ಅನ್ನೋದೇ ಇಲ್ಲ. ಬಟ್ ನಮ್ಮ ಚೈತುಗೆ ಹೇಳಿಬಿಟ್ಟಿದ್ದೆ ನಾನು, ಚೈತು ಅಪ್ಪನ ಬರ್ತಡೇ ಖಂಡಿತ ನಿಂಗೆ ಹೊರಗಡೆ ಹೋಗಿ ನಿಂಗೆ ಏನು ಇಷ್ಟ ಆಗತ್ತೆ ಆ ಥರ ಫುಡ್ ಐಟಮ್ಸ್ ಎಲ್ಲನೂ ಕೂಡ ನಿಮಗೆ ನೀನು ಆರ್ಡ್ರ್ ಮಾಡು, ನಿಮ್ಗೆ ಇಷ್ಟ ಆಗುವಂಥವು ನೀನು ತಿನ್ಬೋದು ಅಂತ. ಯಾಕಂದ್ರೆ ಸುಮಾರು ಆಲ್ಮೋಸ್ಟು ಒಂದೂವರೆ ತಿಂಗಳೇ ಆಯ್ತಾ ಬಂತು ಅವಳು ನಾರ್ಮಲ್ ಊಟ ಅಂತ ಹೇಳಿ ಮಾಡಿ ಔಟ್ಸೈಡ್ ಊಟನೂ ಅಷ್ಟು ಕೊಡ್ತಾ ಇರಲಿಲ್ಲ ಅಂತ ಹೇಳಿದ್ದೆ. ಬಟ್ ಅನಿವಾರ್ಯ ಕಾರಣ ಹೋಗೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೂ ಯಾಕೋ ಹೋಗಬೇಕು ಅಂತ ಅನಿಸಿಲ್ಲ. ಅಪ್ಪ ಅಮ್ಮ ಎಲ್ಲ ಊರಿಗೆ ಹೋಗಿದ್ರಲ್ವ, ಅವ್ರು ಬಂದಿದ್ದು ಕೂಡ ಲೇಟ್ ಆಯಿತು. ಓಕೆ, ಇನ್ನು ಯಾವಾಗಲಾದರೂ ಹೋದ್ರಾಯ್ತು ಅಂದ್ಬಿಟ್ಟು ಸುಮ್ಮನಾಗೋದ್ವಿ. ಈಗ ಬೆಳಗ್ಗೆ ಎದ್ದು ಚೈತುಗೆ ನಾನು ಉದ್ದಿನ ಕಾಳು ಹೋಳಿಗೆ, ನಾರ್ಮಲ್ ಉದ್ದಿನ ಕಾಳು ಮಿಸ್ಸಿಲ್ಲದೆ ಕೊಡ್ತಾ ಇರ್ತೀನಿ. ಉದ್ದಿನ ಕಾಳನ್ನ ಬೇಯಿಸೇ ಇಟ್ಟಿದ್ದೆ, ಅದಕ್ಕೆ ಒಗ್ಗರಣೆ ಮಾಡಿ. ಅವಳಿಗಂದರೆ ಬೆಲ್ಲ ಕೊಬ್ಬರಿ ಹಾಕಿದ್ರೇ ಅವಳಿಗೆ ಇಷ್ಟ ಆಗುತ್ತೆ. ನಮಗೆಲ್ಲ ಬೆಳ್ಳುಳ್ಳಿ ಉಪ್ಪು ಹಾಕ್ಕೊಟ್ರೇ ಇಷ್ಟ ಆಗೋದು. ನಮ್ಮ ಚೈತುಗೆ ಸ್ವೀಟ್ ತುಂಬ ಇಷ್ಟಪಡ್ತಾಳೆ ಉದ್ದಿನ ಕಾಳಲ್ಲಿ, ಹಂಗಾಗಿ ಅವಳಿಗೆ ಉದ್ದಿನ ಕಾಳು ಕೊಟ್ಟು ನಮಗಿಲ್ಲಿ ಮೆಂತ್ಯ ಪಲಾವ್ ಮಾಡೋಣ ಅಂತ ಹೇಳಿ ಒಂದು ಕಡೆ ಮೆಂತ್ಯ ಪಲಾವು ಕೂಡ ಅಲ್ಲಿ ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ನನ್ನ ಮಗಳದ್ದು ಬೆಳಗ್ಗೆಯಿಂದ ಒಂದೇ ಸಮ ಟಾರ್ಚರ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಆಗ್ತಾ ಇಲ್ಲ ಫ್ರೆಂಡ್ಸ್ ನಮ್ಮ ಕೈಯಲ್ಲಿ. ಅಯ್ಯೋ, ಇವತ್ತು ಒಂದೊಳ್ಳೆ ಊಟ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೇಳ್ತಾ ಇಲ್ಲ ಮಗಳು ಅಂತ. ಇವತ್ತು ಕೊಡ್ಸೋಣ ಅಂತ ಅಂದ್ಕೊಂಡು ಇದ್ದೀನಿ ಅನ್ಬೋದು, ಕೊಡ್ಸೋಣ ಇವತ್ತು ಅಂತ ಅಲ್ವಾ? ಅವರಪ್ಪ ನೋಡೋಣ, ಏನಾದ್ರು ಕೆಲಸ ಇತ್ತು ಅಂದರೆ ಇಲ್ಲ. ಉಂಡೆ ತಿಂದ್ಯಾ?
ಆಗ್ಲೇ ಬಂದು ತಗೊಂಡಲ್ಲ.
ತಗೋ ಇನ್ನೊಂದು. ಮ್ಯಾ.
ಮಧ್ಯಾಹ್ನ ತಿಂತೀನಿ, 4 ಉಂಡೆ ತಿನ್ನಕ್ಕೆ.
ದಿನಕ್ಕೆ 4 ಉಂಡೆ ತಿನ್ನಂತ ಹೇಳಿದ್ದೀನಿ, ಹಂಗೆ ತಿಂದರೆ ಬೇಗ ಖಾಲಿ ಆಗುತ್ತೆ. ಇವಾಗ ಆಯಿತು ಮೆಂತ್ಯ ಪಲಾವ್ ಆಯಿತು, ಚಾಯ್ತು ಉದ್ದಿನಕಾಳು ಆಯಿತು. ಈಗ ಒಂದು ಲೋಟ ಹಾಲು ಆ್ಯಪಲ್ಲು ಎಲ್ಲ ಕೊಟ್ಬಿಟ್ಟು ಒಂದು ಸ್ವಲ್ಪ ಅವಳಿಗೆ ಸಜ್ಜಿಗೆ ಮಾಡಿ ಕೊಡೋದು. ಅಟ್ಲೀಸ್ಟ್ 1.5 ತಿಂಗಳಾದರೂ ಅವಳಿಗೆ ಆರೈಕೆ ಬಾಣಂತನ ಥರ ಮಾಡೋಣ ಅಂತ ಹೇಳಿ ಮಾಡ್ತಾ ಇರುವಂಥದ್ದು ಅಷ್ಟೇ ಫ್ರೆಂಡ್ಸ್. ಇನ್ನೇನು ಇನ್ನೊಂದು 5-6 ದಿನವೂ ಇಲ್ಲ ಸ್ಕೂಲ್ ಓಪನ್ ಆಗಿಬಿಡುತ್ತೆ. ಆದಮೇಲೆ ನಾರ್ಮಲ್ ಬ್ರೇಕ್ಫಾಸ್ಟೇ ಇದ್ದೇ ಇರುತ್ತೆ. ಬಟ್ ಏನಪ್ಪ ಅಂತಂದರೆ ಉದ್ದಿನಕಾಳು ಮೆಂತ್ಯ ಮುದ್ದೆ ಮಾತ್ರ ಮಿಸ್ ಇಲ್ಲದೆ ತಿನ್ನಿಸ್ತೀನಿ. ಇನ್ನು ಊಟ ಎಲ್ಲ ನಾರ್ಮಲ್ ಕೊಟ್ಟರು ಉದ್ದಿನಕಾಳು ಮೆಂತ್ಯ ಮುದ್ದೆ ಜೊತೆಗೆ ಹುಚ್ಚೆಳ್ಳೆಣ್ಣೆ ಇದಿಷ್ಟು ಕಂಪಲ್ಸರಿ ಇದ್ದೇ ಇರತ್ತೆ ವಾರದಲ್ಲಿ. ಡೈಲಿ ಒಂದಿನ ಉದ್ದಿನಕಾಳು, ಒಂದಿನ ಮೆಂತ್ಯ ಮುದ್ದೆ, ಒಂದಿನ ಉದ್ದಿನಕಾಳು, ಒಂದಿನ ಮೆಂತ್ಯ ಮುದ್ದೆ. ಆಮೇಲೆ ರಾತ್ರಿ ಹೊತ್ತು ಹುಚ್ಚೆಳ್ಳೆಣ್ಣೆ ಹಾಕ್ಬಿಟ್ಟು ಅವಳು ಮಧ್ಯಾಹ್ನ ಒನ್ ಟೈಮ್ ಅವಳಿಗೆ ಬೆಳಗ್ಗೆ ಮಧ್ಯಾಹ್ನ 2 ಟೈಮ್ ಬೇಕಾದ್ರೆ ನಾರ್ಮಲ್ ಊಟ ಫುಡ್ಡೇ ತಿನ್ಕೊಳ್ಳಿ, ಬಟ್ ರಾತ್ರಿ ಹೊತ್ತು ಮಾತ್ರ ಆದಷ್ಟು ಹುಚ್ಚೆಳ್ಳೆಣ್ಣೆ ಹಾಕಿ ಅವಳಿಗೆ ಅಡುಗೆ ಮಾಡಿ ತಿನ್ಸೋದು ಅಷ್ಟೇ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಮಗೆಲ್ಲ ಏನು ಅಂತಂದರೆ, ನಾನು ನಿಜ ಹೇಳಬೇಕಂದ್ರೆ ನಂದು ಈ ಥರ ಏನು ಆಯಿತು ಆ ಟೈಮಲ್ಲಿ ನಮ್ಮಪ್ಪ ಹೆಂಗೆ ಅಂದರೆ ನಮ್ಮ ಸ್ಕೂಲ್ ಹತ್ರನೇ ಮನೆ ಆಗೋಗಿತ್ತು ನಮ್ಮದು. ಯಾರೂ ನಂಬಲ್ಲ, ಸ್ಕೂಲ್ ಹತ್ರನೇ ಮನೆ ಫ್ರೆಂಡ್ಸ್ ನಮ್ಮದು. ಮಧ್ಯಾಹ್ನ ಊಟಕ್ಕೂ ಮನೆಗೆ ಬರಬೇಕಿತ್ತು ನಾನು, ಬೆಲ್ಲಾಗಿದ್ದ ತಕ್ಷಣ ಮನೆಗೆ ಬಂದು ಊಟ ಮಾಡೇ ಹೋಗ್ಬೇಕಾಗಿತ್ತು. ಆ ಲೆವೆಲಿಗೆ ನಮ್ಮ ಮನೇಲಿ ಮಾಡಿದಂಥದ್ದು ನಮ್ಮ ಅಮ್ಮ. ಭಾಳ ಟಾರ್ಚರ್ ಆ ಟೈಮಲ್ಲಿ ನನಗೆ. ಎಲ್ಲರೂ ಸ್ಕೂಲಲ್ಲೇ ತೊಗೊಂಬಂದು ಎಷ್ಟೇ ಹತ್ರ ಇದ್ದರು ಎಲ್ಲ ಫ್ರೆಂಡ್ಸ್ ಸರ್ಕಲ್ ಎಲ್ಲರೂ ಕೂಡ ಊಟ ತೊಗೊಂಬರ್ತಾಯಿದ್ರು, ಕೂತ್ಕೊತಾಯಿದ್ರು, ಬಾಕ್ಸಲ್ಲೇ ತಿಂತಿದ್ರು, ಶೇರಿಂಗ್ ಮಾಡ್ಕೊಂಡೆಲ್ಲ. ನನಗೆ ಅವರೆಲ್ಲರೂ ತಿನ್ಬೇಕಾದ್ರೆ ನನಗೆ ಒಂಥರ ಅಳು ಫೀಲು, ಅಯ್ಯೋ ಮಧ್ಯಾಹ್ನ ಒನ್ ಟೈಮ್ ಆದರೂ ನನಗೆ ನಮ್ಮ ಫ್ರೆಂಡ್ಸ್ಗಳ ಜೊತೆ ಊಟ ಮಾಡೋಕ್ಕೆ ಬಿಡಬಾರ್ದಾ ಅಂತ. ನಾನು ಅವಾಗ ಮತ್ತೆ ಮನೆಗೆ ಹೋಗು ಇರೋ ಅರ್ಧ ಗಂಟೆಯಲ್ಲಿ ನೋಡಿ ಒಂದರಿಂದ ಒಂದೂವರೆಗೆ ನಾರ್ಮಲ್ ಊಟ ಟೈಮಿಂಗ್ಸ್ ಅದೇ ಸ್ಕೂಲಲ್ಲಿ ಎಲ್ಲ, ಈಗಲೂ ಹೆಂಗೋ ಆಗಲೂ ಹಂಗೆ ಕೊಡ್ತಾ ಇದ್ದಿದ್ದು ಅರ್ಧ ಗಂಟೇಲಿ ಸ್ಕೂಲಿಂದ. ಅದು ನಾವು ಇದ್ದಿದ್ದು ಎಷ್ಟು ಸೆಕೆಂಡ್ ಫ್ಲೋರೋ ಥರ್ಡ್ ಫ್ಲೋರಲ್ಲೋ ನಮ್ಮದು ಕ್ಲಾಸ್ ರೂಮ್ ಇದ್ದಿದ್ದು. ಅಲ್ಲಿಂದ ಇಳಿದು ಹೋಗಿ ಮನೆಗೆ ಹೋಗಿ ಊಟ ಮಾಡಿಕೊಂಡು ನಡ್ಕೊಂಡು ಬಿಡ್ಬಿಡು ಅಂತ ನಡ್ಕೊಂಡು ಹೋಗು, ತಿನ್ಕೊ, ಮತ್ತೆ ಅಲ್ಲಿಂದ ನಡ್ಕೊಂಡು ಓಡ್ಬಾ. ಯಾಕಂದರೆ ನಾರ್ಮಲ್ ಫುಡ್ ಇಲ್ಲ, ಅದಕ್ಕೆ ಲಂಚ್ ಬಾಕ್ಸ್ ಕೊಡೋದಿಲ್ಲ, ಇದೇ ತಿನ್ನಬೇಕು. ಬೆಳಗ್ಗೆ ಇದ್ದರೂ ಮೆಂತ್ಯ ಮುದ್ದೆನೇ ತಿನ್ನಬೇಕು, ಮತ್ತು ಉದ್ದಿನಕಾಳೇ ತಿನ್ನಬೇಕು.
ನಾನೇ ತಿಂತಿದ್ರು.
ನಮಗೆಲ್ಲ 6 ತಿಂಗಳವರೆಗೂ ಆರೈಕೆ ಮಾಡಿದ್ದಾರೆ ನಮ್ಮಮ್ಮ. ಅದಕ್ಕೋಸ್ಕರ ನೀವೆಲ್ಲ ಸುಮಾರು ಜನ ಹೇಳ್ತಾನೆ ಇರ್ತೀರ, ಸುಷ್ಮಾ ನೀವು ಯಾವಾಗ ಮಲಗ್ತೀರಾ, ಯಾವಾಗ ಏನು ಕೆಲಸ ಮಾಡ್ತೀರೋ, ಎಷ್ಟು ಎನರ್ಜೆಟಿಕ್ ಆಗಿರ್ತೀರಾ, ಎನಿ ಟೈಮ್ ಯಾವತ್ತೂ ಸಪ್ಪೆ ಮುಖ ಅಂದಂಗೆ ನೋಡೇ ಇಲ್ಲ ನಾವು ನಿಮ್ಮ ಕೆಲಸಗಳಲ್ಲಿ ಅಂತ. ಯಾಕೆ ಅಂತಂದರೆ ಈ
ಅಮ್ಮಂಗೆ ಸ್ಟ್ಯಾಮಿನ ಜಾಸ್ತಿ.
ಸ್ಟ್ರೆಂತ್ ಚೆನ್ನಾಗಿದೆ ನನಗೆ ಹೇಳಬೇಕು ಅಂತಂದರೆ.
ಚೆನ್ನಾಗಿ ಕೆಲಸ ಮಾಡ್ತೀನಿ. ನಾನು ಸೊಂಟ ನೋವು ಅಥವಾ ಸುಸ್ತು ಇದು ಅದು ಅಂತ ಹೇಳಿದ್ದೇ ಇಲ್ಲ. ಜ್ವರನೂ ಅಷ್ಟೇ ನನಗೆ ಜಾಸ್ತಿ ಬರೋದಿಲ್ಲ, ಅಪರೂಪ ನಂಗೆ ಜ್ವರ ಬರೋದೇ ಯಾವಾಗಲೂ. ನಮ್ಮ ಮನೇಲಿ ಹೇಳಬೇಕಂದ್ರೆ ನಮ್ಮ ಮನೇಲಿರೋ ನಮ್ಮ ಮನೆಯವರು, ನನ್ನ ಮಕ್ಕಳು, ಇವ್ರಿಗೆಲ್ಲರೂ ಹುಷಾರು ತಪ್ಪಿದ್ರು ನಾನು ಒಬ್ಳು ಚೆನ್ನಾಗಿರ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಪರೂಪದಲ್ಲಿ ಅಪರೂಪ ನನಗೆ ಹುಷಾರು ತಪ್ಪಿದ್ದು ಅನ್ನೋದು.
ಸೀಬೆಹಣ್ಣು ತಿನ್ನೋದು ಚಳಿಗಾಲದಲ್ಲಿ.
ನನಗೇನಂದರೆ ಸೀತಾಫಲ ಆಗಲ್ಲ, ಸೀಬೆ ಹಣ್ಣು ಆಗಲ್ಲ, ಕೆಲವೊಂದು ಫ್ರೂಟ್ಸ್ಗಳು ಸೀಸನ್ ವೈಸ್ ನನಗೆ ಆಗೋದಿಲ್ಲ. ಯಾಕಂದರೆ ನನಗೆ ಮೇಯ್ನ್ ಪ್ರಾಬ್ಲಮ್ ಇದು ಒಂದೇ ಇರೋದು, ಗಂಟ್ಲು ನೋವು. ನಂಗೆ ಅದು ಒಂದೇ ಹೆಲ್ತಲ್ಲಿ ಹೆಲ್ತ್ ಪ್ರಾಬ್ಲಮ್ ಅಂತ ಪ್ರೆಸೆಂಟ್ ಆ್ಯಂಡ್ ಈಗ ಇರೋದಾಗ್ಬೋದು ಅಥವಾ ಮೊದಲಿಂದ ಇರೋದಾಗ್ಬೋದು, ಇದು ಒಂದಕ್ಕೆ ನನಗೆ ಜ್ವರ ಅಂತ ಬರೋದು. ಹಾಗಾಗಿ ಸೀಸನ್ನಲ್ಲಿ ಕೆಲವೊಂದು ಟೈಮಲ್ಲಿ ಕೋಲ್ಡ್ ಪದಾರ್ಥಗಳು ತಿನ್ನೋದಿಲ್ಲ, ಸೀಬೆ ಹಣ್ಣು ತಿನ್ನಲ್ಲ, ಸೀತಾಫಲ ಎಲ್ಲ ತಿನ್ನೋಕ್ಕೆ ಹೋಗಲ್ಲ. ಅವೆಲ್ಲ ನಾನು ನೀಟಾಗಿ ತಿಂದಿಲ್ಲ ಅಂತ ಅಂದರೆ ಎಂಥದ್ದು ನನಗೆ ಕಾಯಿಲೆ ಅನ್ನೋದೇ ಇರೋದಿಲ್ಲ.
ಹಾಂ,
ಅಪ್ಪ ಮಗ ಮಗಳು ಮೂರು ಜನ ಶೀತ, ನೆಗಡಿ, ಕೆಮ್ಮು, ಒಬ್ಬರಿಂದ ಒಬ್ಬರಿಗೆ ಎಲ್ಲರಿಗೂ ಬೇಗ ಬೇಗ ವೈರಲ್ ಆಗುತ್ತೆ. ಕೇಳಿ ನಿಜ ಹೇಳು.
ಅಂಟಿಸ್ಕೊಂತೀನಿ ನಾವು.
ಹೇಳ್ಬೇಕಂದ್ರೆ ಬಂದು ಬಂದು ಏನು ನನಗೆ ಇಲ್ಲೇ ಮುತ್ತಿಕ್ತಾರೆ, ಹಿಂಗೆ ಮುತ್ತಿಕ್ತಾರೆ, ಎಲ್ಲ ಮುತ್ತಿಕ್ಕಿದ್ರು ನನಗೆ ಮಾತ್ರ ಶೀತ ನೆಗಡಿ.
ನೆಕ್ಸ್ಟ್ ಟೈಮ್ ಚೀ ಅನ್ನಿದ್ರೆ ಮಕ್ಕಳ.
ಇವ್ರ ಪಕ್ಕನೇ ಮಲಗಿರ್ತೀನಿ ಇಡೀ ರಾತ್ರಿ. ಜ್ವರ ಬಂದರು ಇವ್ರ ಹತ್ರನೇ ಇರ್ತೀನಿ, ಇವ್ರಿಗೆ ತಿನ್ನಿಸ್ಕೊಂಡು ಇವ್ರ ಸೇವೆ ಮಾಡ್ಕೊಂಡು ಇರ್ತೀನಿ. ಬಟ್ ನನಗೆ ಮಾತ್ರ ಬರಲ್ಲ. ದೇವರು ಗಾಡ್ ಗಿಫ್ಟ್ ಅದೊಂದು ಕೊಟ್ಟಿದ್ದಾನೆ. ಎಷ್ಟೇ ಕೆಲಸ ಮಾಡಿದರು ಸೊಂಟ ನೋವು ನನ್ನ ಕೈಲಿ ಆಗ್ತಾ ಇಲ್ಲ, ನಂಗೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಯಾವತ್ತೂ ನನ್ನ ಮಕ್ಳಿಗೂ ಹೇಳಿಲ್ಲ, ನಮ್ಮ ಮನೆಯವ್ರಿಗೂ ಹೇಳಿಲ್ಲ. ಎಸ್ ಆರ್ ನೋ?
ಹೌದು, ನಮಗೆ ತುಂಬ ಸ್ಟ್ರೆಂತ್.
ಸ್ಟ್ರೆಂತ್ ಅಂತಲ್ಲ, ಒಂದು ಬಾಣಂತನ ಆದಾಗ ಆರೈಕೆ ಮಾಡಿರೋವಂಥದ್ದು ನಮ್ಮಮ್ಮ. ನಾನು ಅದನ್ನು ಹೇಳ್ತೀನಿ, ಯಾಕಂದರೆ ಅವರಿಗೆ ಅವರು ಅಮ್ಮ ಅಷ್ಟು ಆರೈಕೆ ಮಾಡಿಲ್ಲ ಅಂತ ನಮ್ಮಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಯಾಕಂದರೆ ನಮ್ಮ ಅಜ್ಜಿಗೆ 4 ಜನ ಹೆಣ್ಮಕ್ಳು, ಪಾಪ ಅವರು ಎಷ್ಟು ಜನನ ಅಂತ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿರತ್ತಲ್ಲ. ಹಾಗಾಗಿ ಮೇ ಬಿ ನಮ್ಮಮ್ಮ ಲಾಸ್ಟ್ ಅವರಲ್ವ, ಹಾಗಾಗಿ ಅಮ್ಮನ ಆರೈಕೆ ಅಷ್ಟಾಗಿಲ್ಲ ಅಂತ ಅಮ್ಮಂಗೆ ತುಂಬಾ ಸೊಂಟ ನೋವು, ಕೈಕಾಲೆಲ್ಲ ಇಟ್ಕೊಳ್ಳೋವಂಥದ್ದು, ವಾಯು ಆ ಥರ ಅವ್ರಿಗೆ ಆಗ್ತಾನೇ ಇರುತ್ತೆ ಯಾವಾಗಲೂ ಅಮ್ಮ. ಅದಕ್ಕೆ ನನ್ನನ್ನು ತುಂಬ ಚೆನ್ನಾಗಿ ತಣ್ಣೀರೆಲ್ಲ ಮುಟ್ಟಿಸ್ದಂಗೆ, ತಣ್ಣೀರು ಒಂಥರ ಕುಡಿದಂಗೆ ಯಾವ ಲೆವೆಲಿಗೆ ನಮ್ಮನ್ನು ನೋಡ್ಕೊಂಡಿದ್ದಾರೆ ಅಂತಂದರೆ ಇವತ್ತು ಅದಕ್ಕೆ ಇಷ್ಟೆಲ್ಲ ಓಡಾಡಿದರು, ಏನೇ ಒಂದು ಕೆಲಸ ಮಾಡಿದರು ಗಟ್ಟಿಯಾಗಿ ಇರೋವಂಥದ್ದು ಅಷ್ಟೇ. ಅದಕ್ಕೆ ಹೇಳ್ತಾರೆ ಎಷ್ಟೋ ಜನ ಇವೆಲ್ಲನೂ ಈಗ ನಂಬೋದಿಲ್ಲ. ಜೊತೆಗೆ ಇವಾಗ ಇರೋ ಬ್ಯುಸಿ ಶೆಡ್ಯೂಲಲ್ಲಿ ಯಾರೂ ಈ ಥರ ಎಲ್ಲ ಆರೈಕೆನೂ ಕೂಡ ಮಾಡಿಸ್ಕೊಳಕ್ಕೆ ಹೋಗೋದಿಲ್ಲ. ಕೆಲಸ ಬ್ಯುಸಿ ಅವ್ರಿಗೆಲ್ಲ, ಮತ್ತು ಊಟದಲ್ಲಿ ಲಿಮಿಟ್ ಮಾಡೋದು ತುಂಬಾ ಕಷ್ಟ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಆಮೇಲೆ ಅನುಭವಿಸ್ತಾರೆ ಇದು ನೋವು ಅದು ನೋವು ಅಂತ.
ಅಪ್ಪ ಹೇಳಿ ಮಾಡಿಸಿದ್ದು.
ಅಪ್ಪ
ಅಲ್ಲೇ ಫೇಸ್ ಮಸಾಜ್ ಮಾಡಿಸ್ಕೊಂತಿದ್ದೆ.
ಫೇಸ್ ಮಸಾಜು ನಿಮ್ಮಪ್ಪ ಅದೆಲ್ಲ ಮಾಡಿಸ್ಕೊಂತಾರೇನು? ನನಗೆ ಗೊತ್ತು.
ಅಮ್ಮ ಒಟ್ನ ಏನೋ ಕ್ರೀಮ್ ಹಾಕೊಂಡು ಮಸಾಜ್ ಮಾಡ್ತೀವಿ ಅಷ್ಟೇ. ಮಸಾಜ್ ಮಾಡ್ತಿದ್ರು, ಶೇವಿಂಗ್ ಮಾಡಿಸ್ಕೋತಿದ್ರು. ಶೇವಿಂಗ್ ಅಲ್ಲ, ಮುಖ ಎಲ್ಲ ಕ್ರೀಮ್ ಹಾಕ್ತಾರೆ ಶೇವಿಂಗ್ ಮಾಡೋಕೆ ಮುಖ ಎಲ್ಲ.
ಹಾಂ, ನನ್ನ ಮಗ ಕಟಿಂಗ್ ಹೋಗಿದ್ದ, ಹೇರ್ ಕಟಿಂಗ್, ಅದಕ್ಕೆ ಬಂದ.
ಸ್ನಾನ ಮಾಡ್ಕೊಂಡಿಯೋ ಇಲ್ವೋ ಅಂತ.
ಈಗ ನಿಮ್ಮಪ್ಪ ಫೇಶಿಯಲ್ ಮಾಡಿಸ್ಕೊತವ್ರಾ? ಫೇಶಿಯಲ್ಲು ನಮ್ಗೆ ಗೊತ್ತೇ ಇಲ್ಲಲ್ಲ ಹಂಗೆ. ನಿಮ್ಮಪ್ಪ ನಮ್ಗೇನು ಹೇಳಲ್ಲ ಅಲ್ಲ. ಆ ಕಡೆ ಹೋಗಿ ಬಾತ್ರೂಮ್ಗೆ ಗೀಸರ್ ಆನ್ ಮಾಡಿಕೊಂಡು.
ನಾನೇ ಮಾಡ್ಕೊ ಬರ್ತೀನಿ.
ಆಯಿತು, ಈ ಕಡೆನೂ ಬಿಸಿನೀರಿದೆ, ಗೀಸರ್ ಆನ್ ಮಾಡ್ಕೊಂಡು ಹೋಗಿ. ಚಿಂಟು ಹೇರ್ ಕಟಿಂಗ್ ಹೋಗಿದ್ದ, ಅವರಪ್ಪ ಫೇಶಿಯಲ್ಗೆ ಹೋಗೋರೇನು.
ಎಷ್ಟು ನಿಜ ಗೊತ್ತಿಲ್ಲ.
ನನಗಂತೂ ನಿಜ ಗೊತ್ತಿಲ್ಲ, ನಾನಂತೂ ಮಾಡ್ಸಲ್ಲಪ್ಪ. ನನ್ನ ಸ್ಕಿನ್ನಿಗೆ ಅದು ಒಂದಾಗಲ್ಲ ಫ್ರೆಂಡ್ಸ್, ಅದು ಏನಂತಾನೆ ಗೊತ್ತಿಲ್ಲ.
ಹೋಮ್ ರೆಮಿಡಿ ಮಾಡ್ಕೊಬೋದು.
ಅಷ್ಟೇ ಮಾಡ್ಕೊಳ್ಳೋದು ನಾನು ಹೋಮ್ ರೆಮಿಡಿ. ಸುಮಾರು ಜನ ಕೇಳ್ತಾನೆ ಇರ್ತೀರ, ಏನು ಹಚ್ತೀರಾ ಸುಷ್ಮಾ ಮುಖಕ್ಕೆ ಅಂತ. ನಾನು ಏನೂ ಹಚ್ಚಲ್ಲ, ಹಚ್ಚೋದು ಒಂದು ತೆಂಗಿನೆಣ್ಣೆ ಬಿಟ್ಟರೆ ಏನದು ಹಾಲಿನ ಕೆನೆ, ಕಡಲೆ ಹಿಟ್ಟು, ಇವು ಮೂರಂತೂ ಇದ್ದೇ ಇರುತ್ತೆ, ಕಂಪಲ್ಸರಿ ಇದ್ದಿರುತ್ತೆ. ಈ ಮೂರನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ಓಕೆ ಆಯಿತು, ಮೆಂತ್ಯ ಪಲಾವ್ ಆಗಿದೆ. ಮಗನೂ ಸ್ನಾನ ಮಾಡ್ಕೊಂಬರಲಿ, ಚೈತುಗೆ ತಲೆ ಬಾಚಿಲ್ಲ ಬಾಚ್ಬಿಟ್ಟು ಆಮೇಲೆ ಏನು ಎತ್ತ ಇಲ್ಲ ಕೂಡ ನೋಡೋಣ. ಇವತ್ತಿನ ಡೇ ಬ್ಲಾಗ್ ಹೇಗೆ ಹೋಗುತ್ತೋ ಆ ಪ್ಲ್ಯಾನಿಂಗೇ ಇಲ್ಲ.
ನೀವು ಇವತ್ತಿನ ಡೇ ಅಂದ್ರೆ ನಾನು ಇಷ್ಟು ಬೇಗ ಎಂಡ್ ಮಾಡ್ತಾನೆ ನಮ್ಮಮ್ಮ.
ನನ್ನ ಮಗಳಿಗಂತೂ ಮೆಂತ್ಯ ಮುದ್ದೆ ಮತ್ತು ಉದ್ದಿನಕಾಳು ಅಂದ್ರೇ ವಾಕ್ಲಿಕ್ಕೆ ಬರೋ ಥರ ಆಗೋಗ್ಬಿಡುತ್ತೆ. ಅಮ್ಮ ಪ್ಲೀಸ್ ನೀವು ಮಾಡ್ಕೊಂಡು ತಿನ್ನೋದೇ, ನಂಗೆ ಏನಾದರೂ ಒಂಚೂರು ಕೊಡಿಮ್ಮ ಅಂತಿರ್ತಾಳೆ. ಹಂಗಾಗಿ ಸ್ವಲ್ಪ ಸ್ವಲ್ಪ ಉದ್ದಿನಕಾಳು ಕೊಡ್ತೀನಿ. ಆನಂತರ ನಾವು ತಿನ್ನುವಂಥ ತಿಂಡಿನೇ ಕೂಡ ಅವಳಿಗೂ ಕೂಡ ಶೇರ್ ಮಾಡ್ತೀನಿ, ಅದನ್ನು ಕೂಡ ಕೊಡ್ತೀನಿ. ಬಟ್ ಇವೆಲ್ಲ ಸ್ಟ್ರೆಂತ್ ಅನ್ನೋದಕ್ಕಷ್ಟೇ, ಇನ್ನೇನಿಲ್ಲ. ಮುಂದಕ್ಕೆ ಅವರಿಗೆ ಫ್ಯೂಚರಲ್ಲಿ ಏನೂ ಸಮಸ್ಯೆಗಳಾಗಬಾರ್ದು ಅನ್ನೋದಕ್ಕಷ್ಟೇ. ಹಾಗೆ ಸುಮಾರು ಜನ ನೀವು ಕೂಡ ಕಮೆಂಟ್ ಮಾಡಿದ್ರಿ ನನಗೆ, ಸುಷ್ಮಾ ಮೆಂತ್ಯ ಮುದ್ದೆ ಉದ್ದಿನಕಾಳು ಅಟ್ಲೀಸ್ಟ್ ಒಂದು 6 ಮಂತ್ವರೆಗಾದರೂ ಕೊಡಿ ಅಂತ ಎಷ್ಟೋ ಜನ ನನಗೆ ಹೇಳಿದ್ದೀರ. ನಾನು ಕೂಡ ಅದನ್ನೇ ಅವಳಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಕೆಲವೊಂದು ಟೈಮಲ್ಲಿ ತಿನ್ನೋದಿಲ್ಲ, ಹಠ ಮಾಡ್ತಾಳೆ, ಕೆಲವೊಂದು ಟೈಮಲ್ಲಿ ತಿನ್ಕೊತಾಳೆ. ಇವಾಗ ತಿಂಡಿ ಎಲ್ಲ ತಿಂದಿದ್ದಾಯಿತು. ಆದಮೇಲೆ ಹೊರಗಡೆ ಬಟ್ಟೆ ಎಲ್ಲ ಒಣಗಾಕಿದ್ದು ಒಂದಷ್ಟಿತ್ತು, ಅದನ್ನೆಲ್ಲ ತೊಗೊಂಬಂದು ಮಕ್ಳಿಗೆ ಕೊಡ್ತಾಯಿದ್ದೆ, ಅವ್ರು ಮಡ್ಚಿಟ್ಕೊತಾಯಿದ್ರು. ಆನಂತರ ಇನ್ನೂ ಒಂದಷ್ಟು ಒಣಗಾಕೋ ಬಟ್ಟೆಗಳಿದ್ವು, ಬಟ್ಟೆಗಳೆಲ್ಲ ಎತ್ತು ಒಣಗಾಕೊತಾ ಇದ್ದೆ. ಅಂದರೆ ನಾನೊಂದು ಕೆಲಸ ಮಾಡ್ತಿದ್ರೆ ನನ್ನ ಮಕ್ಕಳು ಒಂದು ಕೆಲಸ ಮಾಡ್ಕೋತಾ ಇರ್ತಾರೆ. ಏನು ಬೇಜಾರೆಲ್ಲ ಏನೂ ಮಾಡ್ಕೊಳ್ಳೋದಿಲ್ಲ. ಒಂದೊಂದೇ ಒಂದೊಂದೇ ಕೆಲಸ ನಾವು ನಮ್ಮ ಮಕ್ಕಳು ಎಲ್ಲರೂ ಶೇರ್ ಮಾಡ್ಕೊಂಡು ಮಾಡೋದ್ರಿಂದ ನನಗೂ ಏನಂತ ಕೆಲಸ ಅನ್ನೋದು ಕಷ್ಟ ಅಂತ ಅನಿಸೋದಿಲ್ಲ. ಆನಂತರ ಇದು ಬಂದು ನಾನು ಆಲ್ರೆಡಿ ತೋರಿಸ್ದೆ ಎಲ್ಲ ಉಂಡೆ ಚೈತುಗೆ ತಿಂದ್ಯಾ ಅಂತ ಹೇಳಿ. ಅದು ಏನು ಉಂಡೆ ಅಂತಂದರೆ, ಅಮ್ಮ ನಿಮಗೆಲ್ಲ ತೋರಿಸಿದ್ದೆ ನಾನು, ಏನಂದರೆ ಡ್ರೈ ಫ್ರೂಟ್ಸ್ ಎಲ್ಲನೂ ಕೂಡ ಕೊಬ್ಬರಿ, ಗಸಗಸೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಅವರು ಹುರಿದು ಪೌಡ್ರ್ ಥರ ಮಾಡಿಟ್ಟಿದ್ದಂಥದ್ದು. ಅದನ್ನು ಡೈಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಒಂದೊಂದು ಸ್ಪೂನ್ ತಿನ್ನೋದಕ್ಕೆ ಅಂತ ಚೈತುಗೆ ಹೇಳಿದರು. ಸ್ಟಾರ್ಟಿಂಗ್ ಮಾಡಿದಾಗ ಚೈತು ತಿಂದಳು, ಆಮೇಲೆ ಇನ್ನೊಂದು ಸರಿನೂ ಕೂಡ ಅಮ್ಮ ಮಾಡಿದರು, ಆವಾಗಲೂ ಕೂಡ ಸ್ವಲ್ಪ ತಿಂದಳು. ಆಮೇಲೆ ನಮ್ಮ ಚಿಂಟು ಅವ್ರ ಅಪ್ಪನೇ ಎಲ್ಲ ತಿಂದು ಖಾಲಿ ಮಾಡಿದರು. ಮತ್ತು ಇನ್ನೂ ಒಂದು ಸರಿ ಮಾಡಿದರು ಅಮ್ಮ. ಅದನ್ನು ನೋಡಿದರೆ ಅವಳು ಒಂದು ಸ್ಪೂನೂ ಕೂಡ ತಿನ್ನಲಿಲ್ಲ. ಅವಳು ಒಂಥರ ಹೆಂಗಾಗೋಯ್ತು ಅಂದರೆ ಬೇಡ ಅನ್ನೋ ಥರ ಇದು ಮಾಡಿಬಿಟ್ಲು. ಎಷ್ಟು ಹೇಳಿದ್ರು ಅವಳು ತಿನ್ನೋಕ್ಕೆ ರೆಡಿ ಇರಲಿಲ್ಲ. ಅದಕ್ಕೆ ಅಮ್ಮ ಹೇಳಿದ್ರು, ಓಕೆ ಅವಳಿಗೆ ಆ ಪೌಡ್ರು ಥರ ತಿನ್ನೋಕ್ಕೆ ಹಿಂಸೆ ಆಗ್ತಾ ಇರ್ಬೋದು, ಲಾಡು ಥರ ಮಾಡಿಟ್ಬಿಡು, ಅಂದರೆ ಉಂಡೆ ಉಂಡೆ ಥರ ಮಾಡಿಟ್ಬಿಡು, ತಿನ್ಕೊತಾಳೆ ಅಂತ. ಇವಾಗ ಅದನ್ನೇ ನಾನು ಸ್ವಲ್ಪ ಎಳ್ಳು ಹಾಕ್ಬಿಟ್ಟು ಕಪ್ಪೆಳ್ಳು ಕೂಡ ಸೇರಿಸ್ತಾ ಇದ್ದೀನಿ. ಈ ಟೈಮಲ್ಲಿ ಕಪ್ಪೆಳ್ಳು ಕೂಡ ಕೊಡಬೇಕು, ಉಂಡೆ ಮಾಡಿ ಕೊಡಬೇಕು, ತಿನ್ನಿಸ್ಬೇಕು. ಅವಳು ಸ್ಟಾರ್ಟಿಂಗ್ ಚೈತು ಅವಾಗ ತಿಂದಿದ್ದಷ್ಟೇ, ಆಮೇಲೆ ಕಪ್ಪೆಳ್ಳು ತಿನ್ನಲೇ ಇಲ್ಲ. ಓಕೆ, ಇವಾಗ ಹೆಂಗೋ ಅಮ್ಮ ಮಾಡಿಟ್ಟಿರೋದು ಡ್ರೈ ಫ್ರೂಟ್ಸ್ ಎಲ್ಲ ಏನಿತ್ತು ಅದಕ್ಕೇ ಸ್ವಲ್ಪ ಕಪ್ಪೆಳ್ಳನ್ನು ಹುರಿದ್ಬಿಟ್ಟು ಹಾಕಿದ್ರೆ ತಿಂತಾಳೆ ಅನ್ನೋ ಒಂದು ಇದಕ್ಕೆ ಅದನ್ನು ಕಪ್ಪೆಳ್ಳನ್ನು ಸ್ವಲ್ಪ ಬಿಸಿ ಮಾಡಿಕೊಂಡೆ. ಆನಂತರ ಅಮ್ಮ ಹುರಿದಿಟ್ಟಿದ್ದಂಥದ್ದು ಕೊಬ್ಬರಿ ಅದನ್ನು ಕೂಡ ಸ್ವಲ್ಪ ಹಾಗೆ ಬಿಸಿ ಮಾಡಿಕೊಂಡು ಇಲ್ಲಿ ಇನ್ನೊಂದು ಕಡೆ ಒಂದು ಸ್ವಲ್ಪ ಬೆಲ್ಲ ಪಾಕನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಇದಕ್ಕೆ ಬೆಲ್ಲನೂ ಕೂಡ ಅಮ್ಮ ಹಾಕಿದರು, ಅಂದರೆ ಗಸಗಸೆ, ಕೊಬ್ಬರಿ, ಮತ್ತು ದ್ರಾಕ್ಷಿ, ಗೋಡಂಬಿ, ಸ್ವಲ್ಪ ಬಾದಾಮಿ ಪೌಡ್ರು ಇದೆಲ್ಲನೂ ಕೂಡ ಹಾಕಿದ್ರು. ಅದ್ರ ಜೊತೆಗೆ ಬೆಲ್ಲನೂ ಕೂಡ ಸೇರಿಸಿದ್ರು. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪನೂ ಕೂಡ ಬೆಲ್ಲ, ಅದು ಉಂಡೆ ಕಟ್ಕೊಳ್ಳೋದಕ್ಕೆ ಸ್ವಲ್ಪ ಪಾಕ ಹಾಕಿದರೆ ಉಂಡೆ ಕಟ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ಅದಕ್ಕೆ ಇವಾಗ ಅದನ್ನೆಲ್ಲ ಪೌಡ್ರು ಥರ ಮಾಡಿಕೊಂಡು ಈ ಬೆಲ್ಲನ ಸ್ವಲ್ಪ ಎಳೆ ಪಾಕ ಥರ ಮಾಡಿಕೊಂಡು ಇದನ್ನು ಸೋಸ್ಕೊಂಡು ಹಾಕ್ಕೊತಾ ಇದ್ದೀನಿ. ಈ ಮಕ್ಕಳು ತಿನ್ನೋದಕ್ಕೆ ಎಷ್ಟೆಲ್ಲ ನಾವು ಕಷ್ಟಪಡಬೇಕು. ನನಗೆ ನಿಜ ಹೇಳ್ತೀನಿ ಅಂದರೆ ನಾವೆಲ್ಲ ಚಿಕ್ಕವರಿದ್ದಾಗ ಅಮ್ಮ ಈ ಥರ ಮಾಡಿಬಿಟ್ಟು ಜಸ್ಟ್ ಒಂದು ಬಾಕ್ಸಲ್ಲಿ ಇಡೋರು ಅಷ್ಟೇ. ಆವಾಗ ನಾವು ಸ್ಕೂಲಿಂದ ಬರಲಿ ಅಥವಾ ನಾವು ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ನಮಗೆಲ್ಲ ಬರೀ ಇಷ್ಟೇ ಇತ್ತು, ನಮ್ಮ ಪಾಡು ನಾವು ತಿನ್ಕೊಂಡು ಓಡಾಡ್ಕೊಂಡಿದ್ವಿ. ಯಾವುದಕ್ಕೂ ಅಮ್ಮ ಹಿಂಸೆ ಮಾಡಿದ್ದಾಗಲಿ, ನೀವು ತಿನ್ನಲೇಬೇಕು ಅಂದಿದ್ದಾಗಲಿ ಎಂಥದ್ದು, ನಾನು ಅದನ್ನೇ ಹೇಳ್ತಾ ಇದ್ದೆ, ಎಂಥದ್ದು ಇಲ್ಲ ನಮ್ಮಮ್ಮ ಮಾಡಿದ್ದು. ಅವ್ರು ಮಾಡಿಟ್ಟಿದ್ದನ್ನು ನಾವು ಸುಮ್ಮನೆ ತಿಂತಾಯಿದ್ವಿ. ನಾನು ನನ್ನ ಮಗಳಿಗೆ ಹಾಗೆ ಅಂತ ಇದ್ದೆ, ನಿಮ್ಗೆ ಇಷ್ಟೆಲ್ಲ ತೊಗೊಂಬಂದು ಬಾಯಿ ಮುಂದೆನೇ ನಾವು ಕೈಯಿಂದ ಬಾಯಿಗೆ ಇಟ್ಟರೂ ಕೂಡ ತಿನ್ನೋದಕ್ಕೆ ಅಳ್ತೀರಾ, ನಮಗೆಲ್ಲ ಜಸ್ಟು ಅಮ್ಮಂದಿರು ಮಾಡಿಟ್ಟಿದ್ದಷ್ಟೇ, ಇಲ್ಲಿ ಮಕ್ಳಿಗೋಸ್ಕರ ಅಂತ ಇಷ್ಟೆಲ್ಲ ಮಾಡಿಟ್ಟಿದ್ದಾರಲ್ಲ, ತಿನ್ಬೇಕು ಅನ್ನೋದು ನಮಗೆ ಬಂದುಬಿಡೋದು. ಬಟ್ ಈಗಿನ ಮಕ್ಕಳಿಗೆ ನೀವು ಅವ್ರ ಬಾಯಿಗೆ ತೊಗೊಂಡೋಗಿಟ್ಟರು ತಿನ್ನೋದಿಲ್ಲ. ಅದೇ ಹಿಂಸೆ ಆಗೋಗಿದೆ ನನಗಂತೂ. ಹಾಗಾಗಿ ಈ ಥರ ಒಂದೇನಿತ್ತು ಆ ಪೌಡ್ರು, ಡ್ರೈ ಫ್ರೂಟ್ಸ್ ಪೌಡ್ರೆಲ್ಲ ಅಮ್ಮ ಮಾಡಿಟ್ಟಿದ್ದು, ಜೊತೆಗೆ ಆ ಕೊಬ್ಬರಿನೂ ಕೂಡ ತಿಂದಿರಲಿಲ್ಲ, ತುಪ್ಪದಲ್ಲಿ ನೆನೆಸಿಟ್ಟಿದ್ದಿದ್ದು, ಅದೆಲ್ಲನೂ ಕೂಡ ಸೇರಿಸಿ ಅಂತ ಈ ಥರ ಉಂಡೆ ಮಾಡಿ ಇಟ್ಟೆ ತಿಂದು ಖಾಲಿ ಮಾಡಲಿ ಅಂತ ಹೇಳಿ. ಹಾಗೆ ಇದು ಬಂದು ಮಧ್ಯಾಹ್ನ ಸಾಂಬಾರಿಗೆ ಮಾಡ್ತಾ ಇರುವಂಥದ್ದು, ಅಂದರೆ ಸೀಗಡಿ ಅಂತ ಹೇಳಿ ಬರುತ್ತೆ ನೋಡಿ, ಅದು ಸಾಂಬಾರು ಮಾಡ್ತಾ ಇರೋದು. ಇವಾಗೆಲ್ಲ ಸ್ವಲ್ಪ ಮೋಡ ಮಳೆ ಶೀತ ಆಗಿರೋದ್ರಿಂದ ಆದಷ್ಟು ಅವಳಿಗೆ ಒಂದು ಸ್ವಲ್ಪ ಬೆಚ್ಚಗಿರೋ ಥರ ಹೀಟಿನ ಪದಾರ್ಥನೇ ತಿನ್ನಿಸ್ಬೇಕು ಅಂತ ಅಮ್ಮ. ಬಟ್ ಇದೆಲ್ಲ ಅವಳು ತಿನ್ನೋದಿಲ್ಲ, ಎಷ್ಟೇ ನಾವೇನೇ ಮಾಡಿದರೂ ತಿನ್ನೋದಿಲ್ಲ. ಇದಂತೂ ಸ್ವಲ್ಪ ಸ್ಮೆಲ್ ಅಂದರೆ ಈ ಸೀಗಡಿ ಒಣಮೀನು ಎಲ್ಲನೂ ಕೂಡ ಒಂದು ಸ್ವಲ್ಪ ಇಡೀ ಮನೆಯೆಲ್ಲ ವಾಸನೆ ಬಂದೇ ಬರುತ್ತೆ. ಅದು ಅವಾಗಲೇ ಒಣಮೀನು ಮಾಡಿದ್ರೇ ನಮ್ಮ ಮನೇಲಿ ನನ್ನ ಮಗ ಮಗಳಿಬ್ಬರು ಮೂಗು ಮುಚ್ಕೊಂಡು ಓಡಾಡೋರು. ಇನ್ನು ಚೈತುಗೆ ಇದನ್ನು ನೀನು ತಿನ್ಬೇಕಂದ್ರೆ ಅವಳು ಇನ್ನೂ ಹಠ ಮಾಡೋದು. ಬಟ್ ಅವಳಿಗೆ ಇದೊಂದು 3 ಸರಿ ಕೊಟ್ಟಿದ್ದೀನಿ ನಾನು ಅಷ್ಟೇ, ಇನ್ನೇನು ಜಾಸ್ತಿ ಏನು ಮಾಡಿಕೊಟ್ಟಿಲ್ಲ. ಹಾಗಾಗಿ ಇವತ್ತು ಮಸಾಲೆ ಹಾಕಿ ಒಂದು ಈ ಸೀಗಡಿ ಸಾಂಬಾರು ಮಾಡೋಣ, ಚೈತುಗೆ ನಮಗೆ ಎಲ್ಲರಿಗೂ ಒಟ್ಟಿಗೆ ಮಾಡೋಣ ಅಂತಲೇ ಅಂದ್ಕೊಂಡು ಸ್ವಲ್ಪ ಕೊಬ್ಬರಿ ಹಾಕಿ ಮಾಡ್ತಾಯಿದ್ದೀನಿ. ಕೊಬ್ಬರಿ, ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದು ಮಸಾಲ ಸಾಂಬಾರು ಪೌಡರು. ನಾನು ಇದನ್ನೇ ಯೂಸ್ ಮಾಡೋದು ಜಾಸ್ತಿ ಇವಾಗ, ಯಾಕಂದರೆ ಚಕ್ಕೆ, ಲವಂಗ, ಹುರ್ಗಡ್ಲೆ, ಮೆಣಸು ಏನೇನು ಬೇಕು ಎಲ್ಲ ಈಕ್ವಲ್ ಕ್ವಾಂಟಿಟಿಯಲ್ಲಿ ಮಿಕ್ಸಾಗಿ ರೆಡಿ ಇರುತ್ತೆ. ಆರಾಮ್ಸೆ ಜಸ್ಟ್ ಒಂದು 2 ಸ್ಪೂನ್ ಹಾಕ್ಕೊಂಡು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕ್ಕೊಂಡ್ರೆ ಸಾಕಾಗೋಗುತ್ತೆ. ಟೊಮೆಟೊ ಇದಿಷ್ಟು ಹಾಕಿ ನೀರು ಹಾಕಿ ರುಬ್ಕೊಂಡ್ರೆ ಮಸಾಲೆ ರೆಡಿ. ಈ ಒಂದು ಮಸಾಲೆಯಲ್ಲಿ ನೀವು ಮೊಳಕೆ ಕಾಳು ಸಾರು ಮಾಡ್ಬೋದು. ಅಂದರೆ ಇವಾಗ ನಾನು ಏನು ಸೀಗಡಿ ಸಾರು ಮಾಡಿ ತೋರಿಸ್ತಾ ಇದ್ದೀನಿ, ಇದೇ ಥರದ್ರಲ್ಲೇ ನೀವು ಸೀಗಡಿ ಬದಲು ಮೊಳಕೆ ಕಾಳು ಯೂಸ್ ಮಾಡ್ಬೋದು, ಅಥವಾ ಕಡಲೆಕಾಳು ಸಾಂಬಾರು ಮಾಡ್ಬೋದು. ಮಸಾಲೆ ಸಾಂಬಾರು ಮಾಡ್ತೀನಿ ಅಂತ ಅಂದರೆ, ಇಲ್ಲ ಮೊಟ್ಟೆ ಸಾಂಬಾರಿಗೂ ಯೂಸ್ ಮಾಡ್ಬೋದು, ಚಿಕನ್ ಸಾರು, ಮಟನ್ ಸಾರು, ಈ ಥರ ನೀವು ಎಲ್ಲದಕ್ಕೂ ಈ ಒಂದು ಮಸಾಲ ಪೌಡರ್ನ ಯೂಸ್ ಮಾಡಿಕೊಂಡು ವೆಜ್ಜು ನಾನ್ ವೆಜ್ಜು ಮಾಡ್ಬೋದು. ಬಟ್ ಬೇಳೆ ಸಾಂಬಾರು ಪುಡಿನೇ ಬೇರೆ, ಮಸಾಲ ಸಾಂಬಾರು ಪುಡಿನೇ ಬೇರೆ ಫ್ರೆಂಡ್ಸ್. ಬೇಳೆ ಸಾಂಬಾರು ಪುಡಿಗೆ ಸುಮಾರು ಕಾಳುಗಳು, ಬೇಳೆ ಎಲ್ಲ ಹಾಕಿ ಮಾಡಿರ್ತೀವಿ, ಅದ್ರದ್ದು ಟೇಸ್ಟು ತರಕಾರಿ ಸಾಂಬಾರಿಗೆ ಬೇರೆ ಥರ ಬರುತ್ತೆ, ಇದು ಸಾಂಬಾರು ಟೇಸ್ಟೇ ಬೇರೆ ಥರ ಬರುತ್ತೆ. ಎಷ್ಟೋ ಜನ ನಂಗೆ ಅದನ್ನು ಕಮೆಂಟ್ ಮಾಡ್ತಾಯಿದ್ರಿ, ಸುಷ್ಮಾ ಎರಡು ಸಾಂಬಾರು ಪೌಡ್ರು ಒಂದೇನಾ ಅಥವಾ ಬೇಳೆ ಸಾಂಬಾರಿಗೆ ಇದನ್ನು ಯೂಸ್ ಮಾಡ್ಬೋದಾ ಅಂತ. ಇಲ್ಲ, ಇದು ಮಸಾಲೆ ಸಾಂಬಾರು ಅಂದರೆ ನೀವು ಹೆಣ್ಗಾಯಿ ಎಲ್ಲ ಮಾಡೋದಕ್ಕೆ ಆ ಥರದಕ್ಕೆ ಯೂಸ್ ಮಾಡ್ಬೋದು. ಬಟ್ ಬೇಳೆ ಸಾಂಬಾರು ಪೌಡರ್ನ ಬರೀ ತರಕಾರಿ ಸಾಂಬಾರು ಅಥವಾ ರಸಮ್ಮು ಈ ಟೈಪಲ್ಲಿ ನೀವೇನಾದರೂ ಮಾಡ್ತೀನಿ ಅಥವಾ ತಿಳಿಸಾರು ಅಂದರೆ ಬೇಳೆ ಸಾಂಬಾರು ಪೌಡರ್ನ ಯೂಸ್ ಮಾಡ್ಬೋದು ಅಷ್ಟೇ. ಇವಾಗ ಫಸ್ಟು ಸೀಗಡಿನ ಸ್ವಲ್ಪ ಹಾಗೆ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನು ಒಂದೆರಡು ಸರಿ ನೀರಲ್ಲಿ ತೊಳೆದಿದ್ದಾಯಿತು. ತೊಳೆದ್ಬಿಟ್ಟು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆನ, ಆ ಮಸಾಲೆನ ಸ್ವಲ್ಪ ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿ ಈಗ ರುಬ್ಬಿರೋಂಥ ಮಸಾಲೆ ಹಾಕಿ ಒಂದು ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಇದಕ್ಕೆ ಅರಿಶಿನ ಎಲ್ಲ ಜೊತೆಲೇ ಹಾಕಿರೋದ್ರಿಂದ ನಾನೇನು ಅರಿಶಿನ ಪುಡಿ ಎಲ್ಲ ಏನೂ ಸೇರಿಸ್ತಾ ಇಲ್ಲ. ಇದನ್ನು ಒಂಚೂರು ಚೆನ್ನಾಗಿ ಕುದಿಸ್ಕೋಬೇಕು. ಇವಾಗ ಇದು ಚೆನ್ನಾಗಿ ಕುದ್ದಿದ ನಂತರ ಇವಾಗ ನಾನಿಲ್ಲಿ ತೊಳೆದಿಟ್ಟಿರುವಂಥ ಸೀಗಡಿ ಹಾಕ್ಕೊತೀನಿ. ನೀವು ಸೀಗಡಿ ಬದಲು ಮೊಟ್ಟೆನೂ ಕೂಡ ಹಾಕ್ಕೊಂಡ್ರೆ ಮೊಟ್ಟೆ ಸಾಂಬಾರು ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ಬಟ್ ಇದೆಲ್ಲ ಏನು ಅಂದರೆ ಈ ಒಣಮೀನುಗಳು ಇವೆಲ್ಲ ಕೂಡ ಸ್ವಲ್ಪ ಅದ್ರದ್ದು ಸ್ಮೆಲ್ ಇಡೀ ಮನೆಗೆಲ್ಲ ಹಬ್ಬತ್ತೆ. ಅದರಲ್ಲಂತೂ ಕೆಲವೊಬ್ರಿಗೆ ಸ್ಮೆಲ್ ಅಂದ್ರೇ ಆಗಲ್ಲ. ಅಂಥ ವಿಚಾರದಲ್ಲಿ ನನ್ನ ಮಕ್ಳು ಇಬ್ರಿಗೂ ಅಷ್ಟೇ. ನಮ್ಮ ಚಿಂಟು ಅಂತೂ ಈ ಥರ ನಾನು ಏನಾದ್ರು ಸಾಂಬಾರು ಮಾಡ್ತೀನಿ ಅಂದರೆ ಅವತ್ತಿನ ದಿನ ಮನೆಯಿಂದ ಹೊರಗೇ ನಿಂತಿರ್ತಾನೆ, ಒಳಗೆ ಬರೋದು ಸ್ವಲ್ಪ ಕಷ್ಟ ಅವನು. ಅವನಿಗೆ ಏನು ಮಾಡ್ತೀನಿ, ಫಸ್ಟು ಮಸಾಲೆನ ಏನು ಕುದಿಸ್ಕೊಂಡಿರ್ತೀನಿ, ಅದನ್ನು ಸಪ್ರೇಟ್ ಎತ್ತಿಟ್ಕೊಂಡು ಅವನಿಗೆ ಕೊಡುವಂಥದ್ದಿರುತ್ತೆ. ನಮಗೆ ಇದಕ್ಕೆ ಈ ಥರ ಮಾಡಿಕೊಂಡು ತಿನ್ನೋವಂಥದ್ದು. ಬಟ್ ಚೆನ್ನಾಗಿರತ್ತೆ, ಇಷ್ಟಪಡೋರಿಗೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಡದೇ ಇರೋರಿಗೆ ಅಷ್ಟಕ್ಕಷ್ಟೇ ತುಂಬ ಕೆಟ್ಟದಾಗೇ ಇರುತ್ತೆ ಅಂತ ಹೇಳ್ಬೋದು ಕೆಲವೊಬ್ಬರಿಗೆ. ಯಾಕಂದ್ರೆ ನನ್ನ ಮಗಳು ಕಣ್ಣಲ್ಲಿ ನೀರು ಹಾಕೊಂಡು ಹಾಕೊಂಡು ಊಟ ಮಾಡ್ತಿದ್ಲು. ಹಂಗಾಗಿ ಓಕೆ ಬೇಡ ಬಿಡು, ಇಷ್ಟೆಲ್ಲ ಹಿಂಸೆ ಪಟ್ಕೊಂಡು ಅವಳಿಗೆ ಊಟ ಕೊಡೋದು ಬೇಡ ಅಂತ ಹೇಳಿ ನಾನು ಆಮೇಲೆ ಅವಳಿಗೆ ಬಲವಂತ ಮಾಡೋದಕ್ಕೆ ಹೋಗಲೇ ಇಲ್ಲ. ಬರೀ ನಾನು ನಮ್ಮ ಮನೆಯವ್ರು ಇಬ್ಬರೇ ಮಾಡಿಕೊಂಡು ತಿಂದ್ವಿ. ಬಟ್ ನಮಗಂತೂ ಇದು ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು.
ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು 4:40 ಆಯ್ತಾ ಬಂತು. ಇನ್ನೇನು 5:30 ಅಷ್ಟರಲ್ಲಿ ಕೊರಿಯರ್ನವ್ರು ಬರ್ತಾರೆ, ಅವರಿಗೆ ಕೊರಿಯರ್ ಕಳಿಸ್ಬೇಕು. ಬೆಳಗ್ಗೆ ಒಂದು ಟ್ರಿಪ್ ಬರ್ತಾರೆ, ಸಂಜೆ ಒಂದು ಟ್ರಿಪ್ ಬರ್ತಾರೆ. ನೈಟೆಲ್ಲ ಯಾರ್ಯಾರೆಲ್ಲ ಒಂದು ಅಂದರೆ ನಿನ್ನೆ ನೈಟು ನಿನ್ನೆ ಮಧ್ಯಾಹ್ನ ಈ ಥರದ್ದೆಲ್ಲ ಸುಮಾರು ಆರ್ಡ್ರ್ ಆಗಿರುತ್ತೆ, ಅದನ್ನ ನೋಡಿಕೊಂಡು ಆ ಒಂದು ಬೆಳಗ್ಗೆ ಒಂದು ಟ್ರಿಪ್ ಕೊರಿಯರ್ ಮಾಡಿರ್ತೀನಿ. ಈಗ ಒಂದು ಟ್ರಿಪ್ ಕೊರಿಯರ್ ಮಾಡೋ ಅಂಥದ್ದಿದೆ. ಇವಾಗೆಲ್ಲನೂ ಫುಲ್ಲೆಲ್ಲ ಈ ರೀತಿಯಾಗಿ ನಮ್ಮನೆಯವ್ರದ್ದು ಕೆಲಸ ಏನಂದರೆ ಹಿಂಗೆಲ್ಲ ಪ್ರತಿಯೊಂದು ಬರೆದು ಎಲ್ಲನೂ ಇದಿಟ್ಟು ಫುಲ್ ಪ್ಯಾಕಿಂಗ್ ಮಾಡೋದಕ್ಕೆ ಇಟ್ಟು ಹೋಗ್ತಾರೆ. ನಾನು ಅವ್ರು ಇಟ್ಟಿರೋದು ಯಾವ್ದ್ಯಾವುದು ಏನು ಅಂತ ಹೇಳಿ ನೋಡಿ ಪ್ಯಾಕ್ ಮಾಡೋ ಅಂಥದ್ದಿರುತ್ತೆ. ಇವಾಗ ಹಾಗೆ ಹೋಗಿ ಮತ್ತೆ ಕೆಳಗಡೆ ಪ್ರಿಪೇರ್ ಕೂಡ ಮಾಡ್ಕೋಬೇಕು. ಮಾಲ್ಟ್ ಪೌಡ್ರಿಗೆ ರಾಗಿ ಎಲ್ಲ ತೊಳೆದು ಒಣಗಾಕಿ ಬಂದಿದ್ದೆ, ಮಿಲೆಟ್ಸ್ ಎಲ್ಲ ತೊಳೆದು ಒಣಗಾಕ್ಬಿಟ್ಟು ಬಂದಿದ್ದೆ. ನನಗಂದರೆ ಸಪ್ರೇಟ್ ಮನೆ ಇರೋದ್ರಿಂದ ತೊಳೆದ್ಬಿಟ್ಟು ಏನೇ ಗ್ರೈನ್ಸ್ ಆಗ್ಬೋದು ಅಥವಾ ರಾಗಿ ಆಗ್ಬೋದು, ಗೋಧಿ ಇವೆಲ್ಲನೂ ಅಷ್ಟೇ, ಎಲ್ಲನೂ ತೊಳೆದ್ಬಿಟ್ಟು ನೀಟಾಗಿ ಹರಡ್ಬಿಟ್ಟು ಬರ್ಬೋದು. ಆರಾಮ್ಸಾಗಿ ಒಣಗೋದಕ್ಕೆ ವಿಶಾಲವಾಗಿ ಜಾಗ ಇದೆ, ಗಾಳಿನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಣಗ್ಸೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂತಂದರೆ ಪ್ರಿಪೇರ್ ಮಾಡೋದಕ್ಕೆ ಸಮ್ಟೈಮ್ಸ್ ಕೆಲವೊಂದು ಟೈಮಲ್ಲಿ ಕೆಲಸ ಹಂಗೆ ಹಿಂಗೆ ಆಗಿಬಿಟ್ಟು ಲೇಟ್ ಆಗಿಬಿಡುತ್ತೆ. ಆವಾಗ ಏನು ಮಾಡ್ತೀನಿ, ಒಂದು ಸ್ವಲ್ಪ ಜನಕ್ಕೆ ಇವತ್ತು ಕೊರಿಯರ್ ಮಾಡೋದಕ್ಕೆ ಅಂದರೆ ಇವತ್ತು ಯಾರ್ದಾದ್ರು ಆರ್ಡ್ರ್ ಬಂದಿದೆ, ನಂಗೆ ಇನ್ನೂ ಮಾಲ್ಟ್ ಪೌಡ್ರು ಖಾಲಿಯಾಗಿದೆ. ಇವಾಗ ಎಷ್ಟೊಂದು ರಾಗಿ ಮಾಲ್ಟು, ಮಿಲ್ಕ್ ಮಾಲ್ಟು ಆರ್ಡ್ರು ಸುಮಾರಿದೆ. ಬಟ್ ಒಣಗ್ಸೋದಕ್ಕೆ ಸ್ವಲ್ಪ ಇವಾಗ ಮಳೆ ಇರೋದ್ರಿಂದ ಲೇಟ್ ಆಗ್ತಾ ಇದೆ. ಬೇರೆ ಟೈಮಲ್ಲೆಲ್ಲ ಇಷ್ಟು ದಿನ ಏನಂದರೆ ಬಿಸಿಲಿರ್ತಾಯಿತ್ತು, ಬೇಗ ಚೆನ್ನಾಗಿ ಒಣಗ್ಬಿಡ್ತಾಯಿತ್ತು. ಅಂದರೆ ಆ ಒಂದು ಬಿಸಿ ಸೆಕೆಗೇನೆ ಅದು ಬೇಗ ಡ್ರೈ ಆಗಿಬಿಡೋದು. ಇವಾಗೆಲ್ಲ ಅಂದರೆ ತೊಳೆದ್ಬಿಟ್ಟು ನಾವೆಲ್ಲ ಒಣಗಾಕಿರ್ತೀವಲ್ಲ, ಮಿನಿಮಮ್ ಒಂದು 3 ಡೇಸ್ ಆದರೂ ಇವಾಗ ಬೇಕಾಗುತ್ತೆ. ಮೊನ್ನೆ ಒಣಗಾಕಿ ಬಂದಿದ್ದಿದ್ದು ನಾನು ಸಂಡೇ. ಇವತ್ತು ಹೋಗಿ ಅದನ್ನೆಲ್ಲ ನೋಡಿ ಮಿಲ್ಕ್ ಮಾಲ್ಟ್ ಪ್ರಿಪೇರ್ ಮಾಡಬೇಕು. ಮಿಲ್ಕ್ ಮಾಲ್ಟ್ ಖಾಲಿಯಾಗಿದೆ, ಇಷ್ಟೇ ಉಳಿದಿರೋದು ಇವಾಗ. ರಾಗಿ ಮಾಲ್ಟ್ ಒಂದು 2 kg ಉಳಿದಿದೆ. ಅದು ಬಿಟ್ಟರೆ ಬೇಬಿ ಸರಿ ಒಂದು 1.5 kg baby ಸರಿ ಉಳಿದಿದೆ ಅಷ್ಟೇ. ಮಿಲ್ಕ್ ಮಾಲ್ಟ್ ಆರ್ಡ್ರು ಸುಮಾರು ಆರ್ಡ್ರು ಇದೆ. ಅಂದರೆ ಮಿಲ್ಕ್ ಮಾಲ್ಟ್, ರಾಗಿ ಮಾಲ್ಟ್ ಎರಡು ಒಟ್ಟಿಗೆ ಆರ್ಡ್ರುಗಳಿದ್ದಾವೆ. ಈಗ ಎಷ್ಟಿದೆ ಅಷ್ಟು ಈಗ ಒಂದು ಟ್ರಿಪ್ ಕಳ್ಸೋಣ ಅಂಥೇಳಿ ಎಲ್ಲನೂ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ಪೂರ್ತಿ ಖಾಲಿ ಆಗೋವರೆಗೂ ನಾನು ಮಾಲ್ಟ್ ರೆಡಿ ಮಾಡಲ್ಲ. ಸಾಂಬಾರು ಪೌಡ್ರ್ ಆಗ್ಬೋದು, ಮಸಾಲ ಸಾಂಬಾರು ಪೌಡ್ರು, ಬೇಬಿ ಸರಿ ಎಲ್ಲನೂ ಅಷ್ಟೇ. ಈ ಥರ ಲಾಸ್ಟಲ್ಲಿ ಫೈನಲಾಗಿ ಒಂದು 2 kg ಉಳಿದಿದೆ ಅನ್ಬೇಕಾದ್ರೆ ನೆಕ್ಸ್ಟ್ ಬ್ಯಾಚಿಗೆ ನಾನು ಶುರು ಮಾಡ್ಕೊಳ್ಳೋವಂಥದ್ದು. ಈ ರೀತಿ ಫ್ರೆಶ್ ಪ್ರಾಡಕ್ಟ್ನ ನಾನು ಮಾಡಿ ಮಾಡಿ ನಿಮಗೆ ಕಳಿಸುವಂಥದ್ದು. ಮಿನಿಮಮ್ ನಾನು ಏನಾದರೂ ಪ್ರಿಪೇರ್ ಮಾಡುವಂಥದ್ದು ಮಾಲ್ಟ್ ಏನಿರುತ್ತೆ 2 or 3 ಡೇಸಲ್ಲಿ ಖಾಲಿ ಆಗ್ಬೇಕು ನನಗೆ. ಅಷ್ಟೇ ಕ್ವಾಂಟಿಟಿಯಲ್ಲಿ ನಾನು ಮಾಡೋದು. ನನಗೆ ಇವತ್ತು ಎಷ್ಟು ಆರ್ಡ್ರ್ ಬಂದಿದೆ ಇವಾಗ ಗೊತ್ತಾಗಿರುತ್ತೆ. ಅಷ್ಟಕ್ಕೆ ಜೊತೆಗೆ ಒಂದು ಎಕ್ಸ್ಟ್ರಾ ಅನ್ನೋಷ್ಟು ಎಕ್ಸ್ಟ್ರಾ ಮಾಡಿರ್ತೀನಿ. ವಾರದಲ್ಲಿ 3 ದಿನ ಮಾಲ್ಟ್ ಪೌಡ್ರು ಪ್ರಿಪೇರ್ ಮಾಡೋವಂಥದ್ದು ಇರುತ್ತೆ. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಕಾಳುಗಳು, ರಾಗಿ, ಗೋಧಿ, ಮಿಲೆಟ್ಸ್ ಎಲ್ಲನೂ ತೊಳೆದು ತೊಳೆದು ಫುಲ್ ಹಾಲಲ್ಲೆಲ್ಲ ಒಣಗಾಕ್ಬಿಟ್ಟಿರ್ತೀನಿ. ಕೆಳಗಡೆ ಇರೋ ಮನೆಯಲ್ಲಿ ರೂಮಲ್ಲಿ ಪ್ರಿಪೇರ್ ಮಾಡ್ಕೊಳ್ತಾ ಇರ್ತೀನಿ. ಈ ರೀತಿ ಇರೋದ್ರಿಂದ ಕೆಲವೊಂದು ಟೈಮಲ್ಲಿ ವ್ಲಾಗ್ ಸರಿಯಾಗಿ ಟೈಮಲ್ಲಿ ಹಾಕೋಕ್ಕಾಗಿರೋದಿಲ್ಲ. ಎಷ್ಟೊತ್ತು ಆದಮೇಲೆ ವ್ಲಾಗ್ನ ಅಪ್ಲೋಡ್ ಮಾಡಿರ್ತೀನಿ. ಸಮ್ಟೈಮ್ಸ್ ತುಂಬ ಲೇಟ್ ಹಳೆ ವೀಡಿಯೋಸ್ನೆಲ್ಲ ಈಗ ಎಡಿಟ್ ಮಾಡಿ ಹಾಕ್ತಾ ಇರ್ತೀನಿ. ಹಂಗೆ ಅಂದರೆ ಈ ಥರ ಒಂದು ಬ್ಯುಸಿ ಶೆಡ್ಯೂಲ್ ಒಂದು ಕೆಲಸ ಇರೋದ್ರಿಂದ ಸಮ್ಟೈಮ್ಸ್ ವ್ಲಾಗ್ ಲೇಟ್ ಆಗುತ್ತೆ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಕೆಲವೊಂದು ಟೈಮಲ್ಲಿ ಸುಷ್ಮಾ ತುಂಬ ಲೇಟಾಗಿ ಹಾಕ್ತೀರಾ ವ್ಲಾಗ್ಸು ಅಂತ ಅಂತೀರಾ, ಈ ರೀತಿ ಕೆಲಸಗಳಿರುತ್ತೆ. ಇವಾಗ ಹೋಗಿ ನೋಡಿ ನಾನು ಮಾಲ್ಟ್ ಪ್ರಿಪೇರ್ ಮಾಡಬೇಕು. ಡ್ರೈ ಫ್ರೂಟ್ಸ್ದು ಮೇಯ್ನ್ ಇದು ಮಾಡೋಕ್ಕೆ ಶುರು ಮಾಡಬೇಕು. ಬೇಬಿ ಸರಿನೂ ಮಾಡಬೇಕು. ಸುಮಾರು ಜನ ಬೇಬಿ ಸರಿನ ಸುಮಾರು ಇಷ್ಟಪಟ್ಟಿದ್ದೀರಾ. ನನಗೇನಂತಂದರೆ ಆ ಒಂದು ಅವ್ರು ಶೇರ್ ಮಾಡಿರುವಂಥ ಒಪಿನಿಯನ್ ಎಲ್ಲನೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ನಾನು ನಿಮಗೆಲ್ಲ ಶೇರ್ ಮಾಡ್ಕೋಬೇಕಾಗಿತ್ತು. ನಂಗೆ ಲಾಸ್ಟ್ ಮಂತ್ ನನ್ನ ಮಗಳದೇ ಸಂಭ್ರಮ ಖುಷಿ ಅನ್ನೋ ಥರ ಅದೇ ಅದರದೇ ಇದ್ರ ಆಗಿದ್ರಿಂದ ಯಾರ್ಯಾರು ಏನೇನು ಅನಿಸಿಕೆ ಕೊಟ್ರಿ, ಯಾವ ಥರ ಕೊಟ್ರಿ, ಅದು ಯಾವುದು ನನಗೆ ಸ್ಕ್ರೀನ್ಶಾಟು ತೆಗೆದಿಟ್ಕೊಳ್ಳೋಕ್ಕಾಗಿಲ್ಲ, ಅದನ್ನು ಶೇರ್ ಮಾಡೋಕ್ಕೂ ಆಗಿಲ್ಲ. ಯಾಕಂದರೆ ಸುಮಾರು ಡೈಲಿ ಆರ್ಡ್ರು ಬರೋದ್ರಿಂದ ಈಗ ಹಳೇದೆಲ್ಲ ಎಲ್ಲೆಲ್ಲಿ ಹೋಗಿದೆ ಅನ್ನೋದು ಗೊತ್ತಿಲ್ಲ. ತುಂಬ ಜನ ಹೇಳಿದ್ದೀರಾ, ಸುಷ್ಮಾ ಮಕ್ಕಳು ತುಂಬ ಇಷ್ಟಪಟ್ಟು ಸರಿ ತಗೋತಾ ಇದ್ದಾರೆ. ನಿಜವಾಗ್ಲೂ ನಮ್ಮ ಮನೇಲಿ ನಾವು ಮಾಡಿ ಕೊಟ್ಟರು ಮಕ್ಕಳು ತಿನ್ನೋದಕ್ಕಾಗಲಿ ಅಥವಾ ವಾಕ್ಲಿಸೋದು ಏನಾದರೂ ತೊಗೊಂಡೋಗಿ ಅವ್ರ ಮನೇಲಿ ಅವ್ರು ಪ್ರಿಪೇರ್ ಮಾಡಿರೋದಕ್ಕೆ ಕೊಟ್ಟರೆ ತಿಂತಾ ಇರಲಿಲ್ಲ, ಬಟ್ ನಿಜವಾಗ್ಲೂ ನೀವು ಮಾಡಿರೋದು ತುಂಬ ಇಷ್ಟ ಆಯಿತು ಮಕ್ಕಳಿಗೆ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ತೊಗೊಂಡಿದ್ದಾನೆ. ಇವಾಗ ಒಂದೊಂದು 7.5 ಮಂತ್ ಬೇಬಿ ಅಂತ ಹೇಳಿ 7.5 ತಿಂಗಳು ಮಗುನೂ ಕೂಡ ಇಷ್ಟಪಟ್ಟು ತಿಂತಾ ಇದೆ ಅಂತ ಹೇಳಿ ಅವರು ಶೇರ್ ಮಾಡ್ಕೊಂಡಿದ್ರು. ತುಂಬ ಖುಷಿ ಆಯಿತು. ಎಲ್ಲ ಮಕ್ಳಿಗೂ ಒಂದು ಬೇಬಿ ಸರಿ ಇಷ್ಟ ಆಗ್ತಾ ಇದೆ ಅಂತ. ಸ್ಟಾರ್ಟಿಂಗ್ ಯಾರೆಲ್ಲ ಕೂಡ ಮಕ್ಕಳಿಗೆ ಬೇಬಿ ಸರಿ ಶುರು ಮಾಡಬೇಕು ಅಂದರೆ ಒಂದು ಸರಿ ಹಿಟ್ಟು ಏನು ಕೊಡಬೇಕು ಅಂತ ಶುರು ಮಾಡ್ತೀರಾ ಅಂಥವ್ರು ಆರಾಮ್ಸೆ ತೊಗೋಬೋದು. ಸಿರಿಮನೆ ಪ್ರಾಡಕ್ಟು ಎಲ್ಲನೂ ಪ್ರತಿಯೊಂದು ನೀಟಾಗಿ ಕ್ಲೀನ್ ಮಾಡಿ ಹೈಜೀನ್ ಆಗಿ ರೆಡಿ ಮಾಡುವಂಥದ್ದು. ಯಾವುದೇ ಭಯ ಇಲ್ಲದೆ ನಿಮ್ಮ ಮಕ್ಕಳಿಗೆ ಕೊಡ್ಬೋದು ಅಂತ ನಾನು ಹೇಳ್ತೀನಿ. ಏಕೆಂದರೆ ಆಲ್ಮೋಸ್ಟ್ ಇದು ಎಷ್ಟು ಆರ್ಡರ್ಸ್ ಇರುತ್ತೆ ಅಂದರೆ ಈ ಒಂದು ತಪ್ಪಲೆ ನೀವು ಏನು ನೋಡ್ತಾ ಇದ್ದೀರಾ ಇದು ತುಂಬ ಪ್ರಿಪೇರ್ ಆಗುತ್ತೆ. 3 ಡೇಸಲ್ಲಿ ಕಂಪ್ಲೀಟ್ ಖಾಲಿ ಆಗುತ್ತೆ. 3 ಡೇಸಲ್ಲಿ ಇಷ್ಟು ಆರ್ಡ್ರು ಕಂಪ್ಲೀಟ್ ಖಾಲಿ ಆಗುತ್ತೆ. 3 or 4 days ಖಾಲಿ ಆಗುತ್ತೆ. ಒಬ್ಬೊಬ್ರಂತೂ ಒಂದೊಂದು ಕೆಜಿ ತರಿಸ್ಕೊಂಡಿದ್ದಾರೆ. ಎಷ್ಟೋ ಜನ ಒಂದೊಂದು ಕೆಜಿ ಕಳಿಸಿ ಸುಷ್ಮಾ ಅಂತ ಹೇಳಿ ತುಂಬ ಖುಷಿ ಆಗುತ್ತೆ. ಮಕ್ಕಳು ಅಷ್ಟು ಇಷ್ಟಪಟ್ಟು ತಿಂತಾ ಇದ್ದಾರೆ ಅಂತ ನೀವು ಹೇಳೋದ್ರಿಂದ. ಹೀಗೆ ನನ್ನ ಒಂದು ಕೆಲಸ ಎಲ್ಲ ಇದೆ. ಈಗೆಲ್ಲ ಪ್ರತಿಯೊಂದು ಪ್ಯಾಕಿಂಗ್ ಇಷ್ಟಿದೆ, ಸುಮಾರಿದೆ. ಅಂದರೆ ಮಾಲ್ಟ್ ಪೌಡ್ರು ಇಲ್ಲದಿರೋ ಕಾರಣಕ್ಕೆ ಪೆಂಡಿಂಗ್ ಇಡ್ತಾ ಇದ್ದೀನಿ. ಇದನ್ನು ಎಲ್ಲರಿಗೂ ನಾಳೆ, ಇವತ್ತು ಹೋಗಿ ಇವಾಗ ಎಲ್ಲನೂ ಹುರಿಯೋದಕ್ಕೆ ಶುರು ಮಾಡುವಂಥದ್ದು. ಬೆಳಗ್ಗೆ ಪೌಡ್ರು ಮಾಡಿಸಿಟ್ಟಿರ್ತೀನಿ, ಮಧ್ಯಾಹ್ನ ಅಷ್ಟೊತ್ತು ಫುಲ್ ತಣ್ಣಗಾಗುತ್ತೆ. ನಾಳೆ ಬೆಳಗ್ಗೆ ಬ್ಯಾಚ್ ಕೊರಿಯರ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಪೌಡ್ರು ಇಲ್ಲದೆ ಇರೋದಕ್ಕೆ. ಸಾಯಂಕಾಲ ಫುಲ್ ಕೊರಿಯರ್ ಇರುತ್ತೆ ನಾಳೆ ಸಂಜೆ. ಹೀಗೆ ನಮ್ಮ ಕೆಲಸಗಳು ಸುಮಾರಿರುತ್ತೆ. ಹೇಗೂ ಆಂಟಿ ಬರ್ತಾರೆ ಏನಾದರೂ. ಹೀಗೆ ನಮ್ಮ ಡೇ ಕೆಲಸ ಎಲ್ಲನೂ ಕೂಡ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು.
ಈ ರೀತಿಯಾಗಿ ನನ್ನ ದಿನಗಳು ಕಳೆಯೋದ್ರಿಂದ ನಿಜವಾಗ್ಲೂ 2024 ತುಂಬ ಅಂದರೆ ತುಂಬ ಬೇಗನೆ ಮುಗ್ದೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ ನನಗಂತೂ. ಏಕೆಂದರೆ ನನಗಂತೂ ದಿನ ಹೋಗೋದೇ ಗೊತ್ತಾಗ್ತಾ ಇಲ್ಲ. ಅದರಲ್ಲಂತೂ ಈಗಂತೂ ಬ್ಯುಸಿ ಇರೋದ್ರಿಂದ ಪ್ರತಿಯೊಂದು ದಿನ ಕ್ಷಣ ಬರೀ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಇಷ್ಟೇ ನನ್ನ ತಲೆಯಲ್ಲಿ ಓಡ್ತಾ ಇರುತ್ತೆ. ಬೆಳಗ್ಗೆ ಎದ್ದರೆ ಅವ್ರಿಗೆ ತಿಂಡಿ ಏನು ಮಾಡಬೇಕು, ಅವ್ರಿಗೆ ಏನು ಬೇಕು ಅದನ್ನೆಲ್ಲ ನಾನು ಪ್ರಿಪೇರ್ ಮಾಡಿ ನೆಕ್ಸ್ಟು ನನ್ನ ಫ್ಯಾಮಿಲಿಗಾದ ನಿಮ್ಮೆಲ್ಲರಿಗೂ ಕೂಡ ನೀವು ಕೂಡ ಆರ್ಡ್ರುಗಳಿಗೆ ಅದನ್ನು ಹೇಗೆ ಪ್ರಿಪೇರ್ ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ನಾನು ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ನನಗೆ ನಾನೇ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗ್ತಾ ಇರೋದ್ರಿಂದ ಕೆಲವೊಂದು ಬೇಡದೇ ಇರೋಂಥ ವಿಚಾರಗಳಾಗ್ಬೋದು ಅಥವಾ ಇಷ್ಟು ದಿನ ನಾನು ಯೋಚನೆ ಮಾಡ್ತಾ ಇದ್ದಿದ್ದಂಥದ್ದು ಇರ್ಬೋದು, ಇವೆಲ್ಲದರಿಂದ ನಾನು ಒಂಥರ ಫ್ರೀ ಮೈಂಡ್ ಅನ್ನೋ ಥರ ಆಗಿದ್ದೀನಿ. ಯಾವುದನ್ನು ಕೂಡ ಯೋಚನೆ ಮಾಡುವಷ್ಟು ನನಗೆ ಬಿಡುವಿಲ್ಲ ಅನ್ನೋ ಥರ ಹೇಳ್ಬೋದು. ಒಟ್ನಲ್ಲಿ ಲೈಫ್ ಹೇಗೆ ಹೋಗುತ್ತೆ ಆ ರೀತಿ ನಾವು ಹೋಗ್ತಾ ಇರಬೇಕೇ ಹೊರತು ನಮಗೆ ಈ ಥರ ಜೀವನ ಸಿಕ್ಕಿಲ್ಲ ಅಥವಾ ನನಗೆ ಈ ಜೀವನ ಬೇಕಾಗಿತ್ತು ಅಂತ ಕೆಲವೊಂದನ್ನು ಬೇರೆಯವ್ರನ್ನ ನೋಡಿ ಒಂಥರ ನಮ್ಮ ಮನಸ್ಸಲ್ಲಿ ನಮಗೆ ಗೊತ್ತಿಲ್ಲದಂಗೆ ಕೊರಗುವಂಥದ್ದು ಎಷ್ಟೋ ಸರಿ ನಡೆದಿರತ್ತೆ. ಬಟ್ ಈಗ ಅನ್ನಿಸ್ತಾ ಇದೆ ಅಂತ ಯಾವುದೇ ರೀತಿಯಾಗಿ ಯೋಚನೆ ಮಾಡೋದಕ್ಕೂ ಟೈಮ್ ಇಲ್ಲ.
ಈಗ ಏನಿದ್ರು ಲೈಫ್ ಭಗವಂತ ಏನಿರುತ್ತೆ, ದೇವರು ನಮ್ಮ ಜೀವನಕ್ಕೆ ಏನಾದರೂ ಒಂದು ಇಟ್ಟೇ ಇಟ್ಟಿರ್ತಾನೆ. ಇಷ್ಟು ವರ್ಷ ಆದಮೇಲೆ ಇಂಥ ಒಂದು ಜೀವನ ಬರುತ್ತೆ, ಅಥವಾ ಇಷ್ಟು ವರ್ಷದ ನಂತರ ನಮ್ಮದೇ ಆದಂಥದ್ದು ಏನಾದರೂ ಒಂದು ಸಾಧನೆ ಅನ್ನೋದು ನಾವು ಮಾಡೇ ಮಾಡ್ತೀವಿ ಅಂತ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ನಾವು ಕೂಡ ಕಾದರೆ ನಿಜವಾಗ್ಲೂ ನಮ್ಮ ಒಂದು ಜೀವನ ಎಲ್ಲೋ ಹೋಗುತ್ತೆ. ಈ ರೀತಿಯಾಗಿ ನನ್ನ ಜೀವನ ಹೋಗ್ತಾ ಇದೆ. ನಿಜವಾಗ್ಲೂ ನನ್ನ ಊಹೆಗೂ ಮೀರಿ ನಡೀತಾ ಇದೆ ನನ್ನ ಜೀವನ ಅಂತ ಅನ್ಬೋದು. ಒಂಥರ ಪ್ರೌಡ್ ಫೀಲ್ ಆಗುತ್ತೆ, ಹಾಗೆ ಹ್ಯಾಪಿನೂ ಕೂಡ ಖುಷಿನೂ ಕೂಡ ಆಗುತ್ತೆ. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಗ್ತಾ ಇರಲಿ ಅಂತ ಕೇಳ್ಕೊಳ್ತೀನಿ. Bye friends, thank you.